A one T V news ವೀಕ್ಷಕರಿಗೆ ಸ್ವಾಗತ. ಸರ್ವೆ ಮಾಡಿ ಗಡಿ ಗುರುತಿಸಿದ್ರು ಒತ್ತುವರಿ ಮಾಡಿಕೊಂಡ ಹಿಡುವಳಿದಾರರು. ಒತ್ತುವರಿದಾರರ ವಿರುದ್ಧ ಅಧಿಕಾರಿಗಳು ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲು ಒತ್ತಾಯ. ಒತ್ತುವರಿದಾರರ ವಿರುದ್ಧ ಕ್ರಮ ಜರುಗಿಸದಿದ್ದರೆ ತಾಲೂಕು ಕಚೇರಿಗೆ ಮುತ್ತಿಗೆ. ಇತ್ತೀಚೆಗೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಉಪ್ಪಾರಪೇಟೆ ಗ್ರಾಮ ಹಾಗೂ ರಾಯಪಲ್ಲಿ ಗ್ರಾಮದ ಎರಡು ಗ್ರಾಮಗಳಿಗೆ ಸೇರಿದ ಸರ್ವೆ ನಂಬರ್ ಮೂವತ್ಮೂರರಿಂದ ಒಂದು ಬಾರ್ ಎರಡರವರೆಗೆ ಸರ್ಕಾರಿ ಓಣಿಯು ಹಾಗೂ ಜಮೀನುಗಳಲ್ಲಿ ಒತ್ತುವರಿಯಾಗಿದ್ದನ್ನ ಕಂದಾಯ ಇಲಾಖೆಯ ಅಧಿಕಾರಿಗಳು ಭೂಮಾಪನ ಇಲಾಖೆಯ ಸರ್ವೇಯರ್ ಸುಮಾರು ಎಂಟು ದಿನಗಳ ಕಾಲ ಸುಭದ್ರವಾಗಿ ಗಡಿ ಗುರುತಿಸಿ ಜೆಸಿಬಿ ಮೂಲಕ ಒತ್ತುವರಿಯನ್ನ ತೆರವುಗೊಳಿಸಿ ಬಿಡಿಸಿಕೊಟ್ಟಿದ್ರು. ಯಾಕಂದ್ರೆ ಸುಮಾರು ವರ್ಷಗಳಿಂದ ರೈತರಿಗೆ ತಮ್ಮ ಜಮೀನುಗಳಿಗೆ ಹಾಗೂ ಗ್ರಾಮದ ಕಡೆ ಹೋಗಲು ಅದೇ ದಾರಿಯಾಗಿದ್ದು, ಅದಲ್ಲದೆ ಮಳೆಯಿಂದ ಬರುವ ನೀರು ಸಹ ಅದೇ ಜಾಗದಲ್ಲಿ ಹರಿಯುತ್ತಿತ್ತು. ಇತ್ತೀಚೆಗೆ ಸರ್ಕಾರಿ ಓಣಿ ಹಾಗೂ ಸರ್ಕಾರಿ ಜಾಗವನ್ನ ಅಧಿಕಾರಿಗಳು ಗುರುತಿಸಿಕೊಟ್ಟಿದ್ರು ಸಹ ರಾಜಾರೋಷವಾಗಿ ಹಿಡುವಳಿದಾರರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಈ ಕೂಡಲೇ ಒತ್ತುವರಿ ಮಾಡಿಕೊಂಡಿರುವ ಹಿಡುವಳಿದಾರರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಿ ಸರ್ಕಾರಿ ಓಣಿ ಹಾಗೂ ಸರ್ಕಾರಿ ಜಾಗವನ್ನ ಉಳಿಸಿಕೊಡದಿದ್ರೆ ಗ್ರಾಮಸ್ಥರು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸುತ್ತೇವೆ ಎಂದು ಗ್ರಾಮದ ಶಿವಾನಂದ ರೆಡ್ಡಿ, ಮುನಿಯಪ್ಪ, ಆನಂದ ರೆಡ್ಡಿ, ಶಿವಣ್ಣ, ಜಯರಾಮ್ ರೆಡ್ಡಿ, ಮುರಳಿ, ನಾಗರಾಜ್, ಸುಬ್ರಹ್ಮಣಿ, ಸತೀಶ್, ಮಹೇಶ್, ಮಂಜು, ಮುನಿರೆಡ್ಡಿ, ಸತ್ಯನಾರಾಯಣ ರೆಡ್ಡಿ, ನಾಗೇಂದ್ರ, ಮಂಜುನಾಥ್ ಎಂಬುವವರು ಎಚ್ಚರಿಕೆ ನೀಡಿದ್ದಾರೆ.
ಚಿಂತಾಮಣಿ ತಾಲೂಕು ಅಂಬಾಜರ್ ಹೋಬಳಿ ರಾಯಪಲ್ಲಿ ಗ್ರಾಮ. ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ. ಇಲ್ಲಿ ಇರ್ತಕ್ಕಂಥ ನಮ್ಮ ಗ್ರಾಮಸ್ಥರು ಎಲ್ಲರೂ ಇಲ್ಲಿ ಸೇರಿದ್ದೀವಿ. ವಿಷಯ ಏನಂತಂದರೆ, ಸರ್ಕಾರಿ ವತಿಯಿಂದ ಸರ್ಕಾರಿ ಓಣಿಯನ್ನು ಓಣಿಯನ್ನು ಅಧಿಕಾರಿಗಳನ್ನ ಕರ್ಕೊಂಬಂದು ನಾವು ಒತ್ತುವರಿಯನ್ನು ತೆರವು ಮಾಡಿಸ್ ಮಾಡಿಸಿದ್ವಿ. ಈ ಇಲ್ಲಿ ಬಾಜುದಾರರು ನಮಗೆ ನೋಟಿಸು ಕೊಡ್ದೇನೆ ಮೊನ್ನೆ ಸರ್ವೆ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಅವ್ರಿಗೆ ಇಷ್ಟ ಬಂದಿದ್ದ ಕಡೆ ಕಲ್ಲಾಕ್ಕೊಂಡು ದಾರಿನೆಲ್ಲ ಮುಚ್ಚಿ ಇಲ್ಲಿ ಬಂದು ಓದುವಂಥ ರೈತರಿಗೆಲ್ಲನೂ ತೊಂದರೆ ಮಾಡ್ತಾವ್ರೆ. ಇದು ಪುರಾತನ ಕಾಲದಂತೆ ಕಾಲದಿಂದ ಇದ್ದಂಥ ರಸ್ತೆ ಇದು. ಸುಮಾರು ಈ ರಸ್ತೆ ಮಾಡೋಸ್ಕೋಸ್ಕರ ಒಂದು ಎರಡೂವರೆ ಮೂರು ಲಕ್ಷ ನಾವು ರೈತರೆಲ್ಲ ಸೇರಿಕೊಂಡು ಖರ್ಚು ಮಾಡಿದ್ದೀವಿ. ಮತ್ತು ಎರಡು ಮೂರು ಸಾರಿ ನಾವು ಸರ್ವೆ ಮಾಡಿಸಿದ್ರೂ ಕಲ್ಲುಗಳು ಗುರ್ತು ಗುರುತಿಸಿ ಮಡಗಿದ್ರು ಇವರು ಪಕ್ಕದಲ್ಲಿ ಇರ್ತಕ್ಕಂಥ ಜಮೀನ್ದಾರರು ನಮ್ಗೆ ಅಲ್ಲಿಗೆ ಬರ್ತದೆ ಇಲ್ಲಿಗೆ ಬರ್ತದೆ ಅಂತೇಳಿ ಒತ್ತು ಒತ್ತುವರಿ ಮಾಡಿ ಅವ್ರಿಗೆ ಇಷ್ಟ ಬಂದಿದ್ದ ಕಡೆ ಕಲ್ಲುಗಳು ಹಾಕ್ಸಿ ಮತ್ತೆ ಬರಕ್ಕೆ ಬರಕ ಜನಗಳು ಬರಕ ತೊಂದರೆ ಮಾಡ್ತಾಯಿದ್ದಾರೆ. ಇದನ್ನು ಮತ್ತೆ ಅಧಿಕಾರಿಗಳು ಬಂದು ಇದು ಎಲ್ಲಿತ್ತೋ ಕ ಕಲ್ಲು ಅಲ್ಲೇ ಗುರುತಿಸಿಕೊಟ್ಟು ಇಲ್ಲಿ ಬಂದಂದು ಇಲ್ಲಿ ಓಡಾಡೋಂಥ ರೈತರಿಗೆ ಮತ್ತೆ ದಾರಿ ಮಾಡಿಕೊಡ್ಬೇಕಾಗಿ ಪ್ರಾರ್ಥನೆ. ನಾವು ಅರ್ಜಿ ಹಾಕಿದ್ದಾಗ, ಈ ಓಣಿಗೆ ಅರ್ಜಿ ಹಾಕಿದ್ದಾಗ ಅವ್ರಿಗೂ ನೋಟಿಸ್ ಕೊಟ್ಟಿದ್ವಿ. ನೋಟಿಸ್ ಕೊಟ್ಟು ಬಂದು ಅವರು ನೋಡಿದ್ದಾರೆ. ನೋಡಿದ್ರೂ ನಾವು ಸರ್ಕಾರಿ ಸರ್ಕಾರಿ ಅಧಿ ಇಲಾಖೆಯಿಂದ ಬಂದಂಥ ಅಧಿಕಾರಿಗಳೆಲ್ಲ ಗುರುತಿಸಿ ಕಲ್ಲುಗಳೆಲ್ಲ ಹಾಕಿದ್ರು ಮತ್ತೆ ಅದನ್ನು ಒತ್ತುವರಿ ಮಾಡಿ ಮತ್ತೆ ಮುಚ್ಚಾಕಿದ್ದಾರೆ. ಇನ್ನು ಇವ್ರು ಮುಚ್ಚಾಕ್ಯವ್ರೆ ಅಂತಂದೇಳಿ ಇನ್ನೊಬ್ರು ಮುಚ್ಚಾಕಕ್ಕೆ ಪ್ರಯತ್ನ ಪಡ್ತಾವ್ರೆ. ಇದು ಶಾಶ್ವತವಾಗಿ ನಮ್ಮ ಮುಂದಿನ ಪೀಳಿಗೆಗೆ ಶಾಶ್ವ ಶಾಶ್ವತವಾಗಿರುವಂಗೆ ಮಾಡಿಕೊಟ್ಟು ಎಲ್ಲರೂ ಓಡಾಡೋ ಕೊಡ್ಬೇ ಎಲ್ಲರೂ ಓಡಾಡೋಂಗೆ ಮಾಡ ಮಾಡಿಕೊಡ್ಬೇಕಾಗಿ ಅಧಿಕಾರಿಗಳಲ್ಲಿ ಕೇಳ್ಕೊತಾ ಇದ್ದೀನಿ. ಈಗ ಅವ್ರಿಗಿಷ್ಟ ಬಂದಂಗೆ ಕಡೆ ಕಲ್ಲುಹಾಕ್ಬಿಟ್ಟು ನಾವು ಜೆ ಸಿ ಬಿ ತಗೊಂಬಂದು ಮುಚ್ಚಾಕ್ತೀವಿ ಅಂತಂದು ಹೇಳ್ತಾವ್ರೆ. ನಾವು ಮಾತಾಡೋಕೆ ಹೋದರೆ ನಮ್ಮ ಮೇಲೆ ಗಲಾಟೆ ಮಾಡಿ ರೌಡಿಸಮ್ ಮಾಡಿ ಹೊಡ್ಯಕ್ಕೆ ಬರ್ತಾರೆ. ಅದ್ರ ಬೇರೆ ಹೆಂಗ್ಸ್ರನ್ನ ಬಿಟ್ಟು ಗಂಡಸ್ರ ಮೇಲೆ ಕುಸ್ತಿಗೆ ಬಿಡ್ತಾರೆ. ಆ ಹೆಂಗ್ಸ್ರ ಮೇಲೆ ನಾವು ಏನು ಮಾತಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಕಾನೂನುಬದ್ಧವಾಗಿ ಏನಿದೆಯೋ ಈ ರಸ್ತೆ ಹಿಂದಿನ ಕಾಲದಿಂದ ಹೆಂಗಿತ್ತೋ ಅದೇ ಥರ ಅನುಕೂಲ ಮಾಡಿಕೊಟ್ಟು ರೈತರಿಗೆ ಇನ್ನು ಮುಂದೆ ಬರೋ ಪೀಳಿಗೆಗೆ ಶಾಶ್ವತವಾಗಿ ಇರೋ ಹಂಗೆ ಮಾಡಿಕೊಟ್ಟು ಈ ಕಲ್ಲುಗಳನ್ನು ಗುರುತಿಸ್ಕೊಟ್ಟು ರೈತರಿಗೆಲ್ರಿಗೂ ಅನುಕೂಲ ಮಾಡಿಕೊಡ್ಬೇಕಾಗಿ ಪ್ರಾರ್ಥನೆ.
ಚಿಂತಾಮಣಿ ತಾಲೂಕು ಅಂಬಾದುರ್ಗ ಹೋಬಳಿ ಉಪ್ಪರಪೇಟೆ ಪಂಚಾಯತಿ ರಾಯಪಲ್ಲಿ ಗ್ರಾಮದಲ್ಲಿ ಏನು ಸರ್ಕಾರಿ ಓಣಿ ಇದೆ, ಸರ್ಕಾರಿ ಓಣಿ ನಮ್ಮ ತಾತ ಮುತ್ತಾತ ಮುತ್ತಜ್ಜ ಅವ್ರ ಕಾಲದಿಂದ ಬಿಟ್ಕೊಂಡು ಬಂದಿರತಕ್ಕಂಥ ರಸ್ತೆ ಇದು. ನಾವ್ಯಾರೋ ಏಕಾಏಕಿ ಮಾಡ್ತಾ ಇರತಕ್ಕಂಥ ರಸ್ತೆ ಅಲ್ಲ ಇದು. ಸಾರ್ವಜನಿಕರ ಹಿತಕ್ಕಾಗಿ ದೂರದೃಷ್ಟಿ ಹುಡ್ಕೊಂಡು ನಮ್ಮ ಹಿರಿಯರು, ನಮ್ಮ ತಾತ ಮುತ್ತಾಜರು ದೂರದೃಷ್ಟಿ ಇಟ್ಕೊಂಡು ಇಟ್ಟಿರ್ತಕ್ಕ ರಸ್ತೆ. ಈಗಾಗಲೇ ಸರ್ಕಾರದ ಅಧಿಕಾರಿಗಳು ಬಂದು ಏನು ರಸ್ತೆಯನ್ನ G P survey, taluk surveyor ಒಂದ್ ಸತಿ ಅಲ್ಲ ಮೂರ್ ಸತಿ ಸರ್ವೆ ಮಾಡಿದೀವಿ. ಆಜು ಬಾಜುದವ್ರಿಗೂ ನೋಟಿಸ್ ನೀಡಿದೀವಿ. ಅವರು ಸಹಿತ ನಮ್ಮ ಸಮ್ಮುಖದಲ್ಲಿ ಇದ್ರು, ಅವತ್ತೇನು ತಂಟೆ ತಕರಾರು ಮಾಡಲಿಲ್ಲ. ಈಗ ಏನು ಒಂದು ವಾರಗಟ್ಲೆ ಎರಡು ಜೆ ಸಿ ಬಿ ಯಂತ್ರಗಳು ಇಟ್ಕೊಂಡು ಇಲ್ಲಿ ರಸ್ತೆ ಇರ್ಲಿ, ನಮ್ಮ ಊರಿಗೆಲ್ಲ ಅನುಕೂಲ ಆಗ್ಲಿ ಅಂತ ಸುಭದ್ರವಾಗಿ ಮಾಡಿ ಇಟ್ಕೊಂಡಿದೀವಿ ನಾವೆಲ್ಲರೂ ಸೇರಿ, ಊರವರೆಲ್ಲರೂ. ಈಗ ಏಕಾಏಕಿಯಾಗಿ ಈ ರೀತಿ ಎಲ್ಲಿಗೆ ಬಂದ್ರೆ ಮನಸ್ಸೋ ಇಚ್ಛೆ ರಸ್ತೆಯಲ್ಲಿ ಕಲ್ಲುಗಳು ಉಣೋದು, ಜನರು ಓಡಾಡೋಕೆ ತೊಂದರೆ ಮಾಡೋದು, ಇದು ಯಾವ ರೀತಿ ನ್ಯಾಯ ಸ್ವಾಮಿ? ಜನರಿಗೆ ಅನುಕೂಲ ಮಾಡೋದಕ್ಕೆ ಬೇಕಾದ್ರೆ ಅವ್ರ ಹಿಂದೆ ನಾವು ಇರ್ತೀವಿ. ಈ ರೀತಿ ತೊಂದರೆ ಮಾಡೋರ ಜೊತೆ ನಾವು ಯಾಕೆ ಇರ್ಬೇಕು? ಈಗ ಯಾರೋ ಒಬ್ರು ಮಾಡ್ತಾರೆ, ನಾಲ್ಕು ಜನ ಹಿಂದೆ ಮುಂದೆ ಬಂದು ಎಲ್ಲರೂ ಒತ್ತುವರಿ ಮಾಡ್ತಾರೆ. ದನಗಳು ಓಡಾಡೋದು ಬೇಡ, ಜನರು ಓಡಾಡೋದು ಬೇಡವಾ? ಈಗಾಗಲೇ ನಮ್ಮೂರಲ್ಲಿ ಮಳೆಗಾಲ ಹೆಚ್ಚಾಗಿದೆ, ರಸ್ತೆ ಇಲ್ಲದೆ ಒದ್ದಾಡ್ತಾ ಇದ್ದೀವಿ. ಈ ರಸ್ತೆ ಸುಭದ್ರವಾಗಿರ್ಬೇಕಂದ್ರೆ ಸಂಬಂಧಪಟ್ಟ ಇಲಾಖೆಯ ಮೇಲಧಿಕಾರಿಗಳು ಸೂಕ್ತವಾಗಿ ತನಿಖೆ ಮಾಡಿ ಏನು ರಸ್ತೆ ಇದೆ ಅದನ್ನ ಸುಭದ್ರವಾಗಿ ಕಲ್ಲುಗಳಾಕಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೀವಿ. ಈ ಸರ್ಕಾರಿ ಓಣಿಯನ್ನ ಏನು ಗ್ರಾಮದ ಎಲ್ಲರೂ ಸಾರ್ವಜನಿಕರು ಸೇರಿ ಎಂಟು ದಿನಗಳ ಕಾಲ ಸತತ ಜೆ ಸಿ ಬಿ ಯಂತ್ರಗಳನ್ನು ಇಟ್ಟುಕೊಂಡು ಏನು ಕಲ್ಲು ಮುಳ್ಳುಗಳಿದ್ದನ್ನ ತೆರವು ಮಾಡಿ ಟ್ರ್ಯಾಕ್ಟರ್ಗಳ ಮುಖಾಂತರ ಬೆಟ್ಟಗುಟ್ಟಕ್ಕೆಲ್ಲ ಸಾಗಿಸಿ ಏನು ಜನರು ಓಡಾಡೋದಕ್ಕೆ ಅನುಕೂಲಕ್ಕಾಗಿ ಎಲ್ಲರೂ ಸೇರಿ ಮಾಡಿದ್ದೀವಿ. ಏನು ಭೂಮಾಪಕ ಇಲಾಖೆಯವರು ಜಂಟಿ ಸರ್ವೆ ಮಾಡಿ ಈ ಸ್ಥಳವನ್ನ ಜನರಿಗಾಗಿ, ಸಾರ್ವಜನಿಕರಿಗಾಗಿದೆ ಇದು, ಯಾರು ಒತ್ತುವರಿ ಮಾಡಬಾರದಂತ ಮುನ್ನೆಚ್ಚರಿಕೆ ಸಹಿತ ಅವರು ಎಲ್ರಿಗೂ, ಊರಿನ ಸಮಸ್ತರಿಗೂ, ಆಜುಬಾಜುರಿಗೂ ಹೇಳಿ ಈ ಕಲ್ಲುಗಳು ಯಾರು ಮುಟ್ಟಬಾರ್ದಂತ ಎಚ್ಚರಿಕೆ ಸಹಿತ ಕೊಟ್ಟೋಗಿದ್ದಾರೆ. ಆದರೆ ಆ ಎಚ್ಚರಿಕೆಯನ್ನು ಉಲ್ಲಂಘನೆ ಮಾಡಿ ಆಜುಬಾಜುದಾರರು ಈ ರೀತಿ ತೊಂದರೆ ಮಾಡ್ತಾ ಇದ್ದಾರೆ. ಈ ರೀತಿ ತೊಂದರೆ ಮಾಡ್ತಕ್ಕಂಥ ಯಾರೇ ಆಗ್ಲಿ ಅವರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕಂತ ಹೇಳಿ ಊರಿನ ಸಮಸ್ತ ನಾಗರಿಕರು ನಾವು ಒತ್ತಾಯ ಮಾಡ್ತೀವಿ.
ಮಾಡಿಕೊಡ್ದ ಹೋದರೆ ತಾಲೂಕು ಆಫೀಸ್ ಹತ್ರ ಬಂದು ನಾವು ಊರೆಲ್ಲ ಗ್ರಾಮಸ್ಥರು ಸುಮಾರು ನೋಡು, ನನ್ನ ಹತ್ರ ಸೈನ್ಗಳು ಹಾಕ್ಸ್ಕೊಂಡಿದ್ದೀನಿ. ಎಲ್ಲರೂ ಸುಮಾರು ಏಳೆಂಟು ವರ್ಷದಿಂದ ನಾವು ಅರ್ಜಿ ಹಾಕ್ಕೊಂಡಿದ್ದು, ಈಗ ತೆರವುಗೊಳಿಸ್ಕೊಟ್ಟವ್ರೆ. ಇದೇ ರೀತಿ ಏನೇನು ಇದು ಮಾಡಿದ್ರೆ ನಾವು ತಾಲೂಕು ಆಫೀಸಿಗೆ ಬಂದು ಧರಣಿ ಮಾಡ್ತೀವಿ. ನಮಗೇನು ನಮ್ಮ ನಮ್ಗೆ ನಮ್ಗೆ ಒಬ್ರಿಗೋಸ್ಕರ ಅಲ್ಲ ಇದು ಓಡಾಡ್ತಾ ಇರೋದು. ಸಾರ್ವಜನಿಕರು ಸುಮಾರು ಎಲ್ಲರ ಸುಮಾರು ಒಂದು ಐನೂರು ಆರುನೂರು ಜನ ಓಡಾಡ್ತಾ ರೈತರ ದಾರಿ ಇದು.
ಎಲ್ರಿಗೂನಪ್ಪ ಐನೂರು ಆರ್ನೂರು ಜನ ಅಲ್ಲ, ಪ್ರತಿಯೊಬ್ಬರು
ಈ ಕಲ್ಲುಗಳನ್ನು ಯಾರು ಕೀಳ್ತೀರಾ ಮುಂದೆ ಅವ್ರು ಆ ಥರ ಕಿತ್ತಾಕಿದ್ರೆ ಅವ್ರ ಮೇಲೆ ಕಾನೂನು ಪ್ರಕಾರ ಏನಿದೆಯೋ ಅವ್ರ ಆಕ್ಷನ್ ತಗೊಂಡು ಅವ್ರಿಗೆ ಏನನ್ನ ಒಂದು ಶಿಕ್ಷೆ ಕೊಡಬೇಕಾಗಿ ಪ್ರಾರ್ಥನೆ.
ಎಲ್ಲ ಮಾಡಿಬಿಟ್ಟದಲ್ಲ.
ಹ್ಞೂ, ಇದಂತ ವಿಶೇಷ ಇದೆ.
ಬೆಳೆ ಹಾಕ್ಬಿಟ್ಟಿದ್ರು ಇದು.
ಬೆಳೆನ ತೆಗೆದ್ಬಿಟ್ಟು.
ಹ್ಞೂ.
ಫಸ್ಟ್.